ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾವು ನಮ್ಮ ಮಾಮಗಳು ಊರಿಗೆ ಬಂದಿದ್ದೀವಿ. ಅಂದ್ರೆ ಇಲ್ಲಿ ಅವರು ವಿಶೇಷವಾಗಿ ಏನ ಕಬ್ಬಿನ ಅಗಿ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ತಂದಾರತ್ತ, ಭಾಳ ಇಳುವರಿ ಬೀಳ್ತತ್ತ, ಭಾಳ ದೂರ ಹೋಗಿ ನೋಡ್ಕೊಂಬಂದಾರ. ಅಂದ್ರೆ ರೈತರಿಗೆ ಭೇಟಿಯಾಗಿ ಬಂದಾರ, ಅದು ಯಾರು ಹಚ್ಚಿರಲ್ಲ ಅವ್ರಿಗೆ ಭೇಟಿಯಾಗಿ ಇದು ತಂದಾರ, ಅಗಿ ತಂದಾರ ಹಚ್ಬೇಕಂತೇಳಿ. ಅದೇ ಯಾವ ಅಗಿ ಅನ್ನೋದು ಹೇಳ್ತೀನಿ. ಹಾಗೆ ಇವರು ಸೋಲಾರ್ ಸಿಸ್ಟಮ್ ಮಾಡ್ಯಾರ ನೋಡ್ರಿ. ಮಹಾರಾಷ್ಟ್ರಕ್ಕೆಲ್ಲ ಭಾಳ ದಿನ ಆಯ್ತತಿ ಇವು ಬಂದು, ಈ ಕರ್ನಾಟಕಕ್ಕೆ ಚಾಲೂ ಆಗ್ಯಾವ. ಈ ಸೋಲಾರ್ ಮ್ಯಾಗೆ ಮೋಟ್ರ್ ಚಾಲು ಮಾಡ್ರಿ, ಭಾರಿ ಹೊಡಿತದ. ಅಂದ್ರೆ ಕರೆಂಟ್ ಮ್ಯಾಗ ಐದು ಎಚ್ ಪಿ ಮೋಟ್ರ್ ಎಷ್ಟು ಹೊಡಿಯತ್ತಲ್ಲ ಸಬ್ಮರ್ಷಿಯಲ್, ಅಷ್ಟು ಹೊಡಿತದ. ಇದನ್ನು ಚಲೋ ಹೊಡಿತದ ನೋಡ್ರಿ. ಇಷ್ಟೆಲ್ಲ ಅವರೇ ಬಂದು ಕುಂಡ್ರಿಸಿ ಇದು ಮಾಡಿ ಕೊಡ್ತಾರತ್ತ. ಆಟೋಮೆಟಿಕ್ ಅದು ಇದು. ಅಂದ್ರೆ ಲೈಟ್ ಬತ್ತಂದ್ರೆ ಲೈಟಿನ ಮೇಲೆ ಚಾಲೂ ಆಗ್ತದ, ಲೈಟ್ ಹೋದು ಅಂದ್ರೆ ಕರೆಂಟ್ ಮೇಲೆ ಚಾಲೂ ಆಗ್ತದ. ಚಲೋ ಅದ. ನಿಮಗೆ ಕಬ್ಬಿನಾಗಿ ತೋರಿಸ್ತೀನಿ ಬರ್ರಿ, ಅವು ಯಾವ ವೆರೈಟಿ ಅನ್ನೋದು ತಿಳ್ಕೊಳ್ಳೋಣ. ಅದೇ ಇವತ್ತಿನ ಬ್ಲಾಗ್ ಇರ್ತದ. ಎಲ್ಲರೂ ವಿಡಿಯೋ ಕೊನೆ ತನಕ ನೋಡ್ರಿ, ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ವಿಡಿಯೋ ಹೆಂಗೆ ಅನ್ನಿಸ್ತ ಅನ್ನೋದು ಕಮೆಂಟ್ ಮಾಡಿರಿ. ಹಾಗೆ ಇದು ತೋರಿಸ್ತೀನಿ ಬರ್ರಿ. ಇವೇ ನೋಡ್ರಿ ಹೋಗಿ ಇವು ಯಾವ ವೆರೈಟಿ ಅಂತೇಳಿ ಅವರು ನಮ್ಮ ಮಾಮ ಕೇಳ್ಕೊಳ್ಳೋನಿ. ಹಾಗೆ ನೋಡ್ರಿ ಹಿಂಗೆ ಕೊಡ್ತಾರೆ ಅವರು. ಒಂದು ಇದ್ರಾಗ ಎಪ್ಪತ್ತೈದು ಇರ್ತಾವ, ಅವರೇ ಪೋಚ್ ತಂದು ಕೊಡ್ತಾರೆ. ಮೂರು ರೂಪಾಯಿ ಒಂದೊಂದಾಗಿ, ಮೂರು ರೂಪಾಯಿ ಒಂದು ಹೊತ್ತಿ ಹೋಗಿ. ಏನೋ ಇದು ಭಾಳ ಬೀಳ್ತತ್ತೆ, ಇಳುವರಿ ಭಾಳ ಬೀಳ್ತತ್ತ, ಮತ್ತು ಶುಗರ್ ಜಲ್ದಿ ತಯಾರಾಗ್ತದೆ ಇದ್ರಾಗ. ಅಂದ್ರೆ ಕಾರ್ಖಾನೆ ಒಯ್ಯೋರು ಏನು ಪ್ರಾಬ್ಲಮ್ ಮಾಡಲ್ಲ. ಶುಗರ ಈ ದೋನ್ಶೆ ಪಾಸಟ್ ಅದು ಇದ್ದವರು ಕಾರ್ಖಾನೆ ಒಯ್ಯೋರು ಪ್ರಾಬ್ಲಮ್ ಮಾಡ್ತಾರೆ. ದೋನ್ಶೆ ಪಾಸಟ್ ಅದು ಕಡಿಮೆ ತಿಂಗಳಾಗಿತ್ತಂದ್ರೆ ಒಯ್ಯಲ್ಲ. ಹಿಂಗಾಗಿ ಶುಗರ್ ತಯಾರಾಗಿರ್ಲತ್ತೆ ಒಯ್ಯಲ್ಲ. ಇದಕ್ಕೆ ಯಾರು ಹಂಗೆ ಇದು ಮಾಡಲತ್ತ ಒಯ್ತಾರತ್ತ ಕೇಳ್ಕೊಳ್ಳೋನಿ. ಹ್ಞೂ ನಮಸ್ಕಾರ ರೀ. ಇದು ನೋಡ್ರಿ, ಇದು ಸೋಲಾರ್ ಮೇಲೆ ಚಾಲೂ ಆಗ್ಯದತ್ತ. ಹಿಂಗೆ ಹೊಂಟವ್ ನೀರು, ಅಂದ್ರೆ ಟೀಕೆ ಹೊಡಿತದ. ಅದು ಚಾಲೂ ಅದ ನೋಡ್ರಿ ಮೋಟ್ರ್. ಇವರು ನೆರೆಹಳ್ಳಿ ಖ್ಯಾತಿಯ ರಾಜಣ್ಣವರು ಇಲ್ಲೇ ಅದಾರ ನೋಡ್ರಿ. ಇದು ಹಚ್ಚತ್ತಾರ, ಕಬ್ಬಿನಾಗಿ ಹಚ್ಚತ್ತಾರ. ಏನು ಹೇಳ್ತೇವಣ್ಣ,
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮನಗಂಡ ಬರ್ತಾವ ಅಗಿ.
ಭಾರಿ ಅವಲ್ಲ? ಹಾಂ ಹ್ಞೂ ಇವ ಇದು ಹಚ್ಚತ್ತಾನ ರೀ, ಕಬ್ಬಿನಾಗಿ ಹಚ್ಚತ್ತಾನ.
ಹೋಗಿ ಕೊಡ್ರಿ.
ಕಬ್ಬಿನ ವೆರೈಟಿ ಯಾವ್ದನ ತಿಳ್ಕೊನಿ. ನಮ್ಮ ಮಾಮ ಇವರೇ ಹೋಗಿ ನೋಡಿ ತಂದು ಇದು ಮಾಡ್ಯಾರ. ಎಷ್ಟು ಹೊಡಿತದ ನೋಡ್ರಿ ಅದು ಸೋಲಾರ್ ಮ್ಯಾಗಿಂದು. ಇನ್ನ ಬಿಸಿಲು ಕಡಿಮೆ ಅದತ್ತಿ ಇವತ್ತು. ಬಿಸಿಲು ಕಡಿಮೆ ಇದ್ರೂ ಎಷ್ಟು ಹೊಡೆ ಆಗ್ತದೆ ಇದು. ಐದರ ಮೋಟ್ರ್ ಅಟ್ಟು ನೀರು ಹೊಡಿತದ, ಚಲೋ ಹೊಡಿತದ ನೀರು.
ಈ ಮಳೆಗಾಲದಾಗ ಅದು ಕರೆಂಟ್ ಪ್ರಾಬ್ಲಮ್ ಭಾಳ ಇರ್ತದೆ, ಇದು ಎಲ್ಲಾರು ಕುಣ್ಸ್ಕೊಂಡ್ರೆ ಚಲೋ ಆಗ್ತದೆ. ಅಮ್ಮ, ಇವು ಕಬ್ಬಿನಾಗಿ ಯಾವ ವೆರೈಟಿ ತಂದಿರಿ? ಎಲ್ಲೇ ದೂರ ಹೋಗಿ ನೋಡ್ಕೊಂಬಂದು ಯಾವ್ದು ರೀ?
दोनशे पासष्ट, दोनशे पासष्ट, two sixty five.
Two sixty five ಆತ. ಇವರು ಭಾಳ ದೂರ ಹೋಗಿ ನೋಡ್ಕೊಂಬಂದಾರ, ಅಂದ್ರೆ ರೈತರಿಗೆ ಭೇಟಿಯಾಗಿ ಬಂದಾರ ಹಚ್ಚದವ್ರಿಗೆ ಚಲೋ ಅಂತ ಹೇಳ್ಯಾರತ್ತ. ಏನು ಹೇಳ್ಯಾರಿ ಇಳುವರಿ?
ಇಳುವರಿ ಎಕರೆ ಒಂದು ಅರವತ್ತು ಟನ್ ಟನ್.
ಅರವತ್ತು ಟನ್ ಎಕರೆಕ್ಕೆ ಅಷ್ಟು ಬೀಳ್ತತ್ತ. ಇವು ನೋಡ್ರಿ, ಐದು ಫೂಟಿನ ಸಾಲು ಬಿಟ್ಟಾರ್ರಿ, ಎರಡು ಫೂಟಿ ಒಂದು ಹಚ್ಚತ್ತಾರ.
ನಾಲ್ಕು ಫೂಟ್, ನಾಲ್ಕು ಫೂಟ್ ಸರ್.
ಹಾಂ, ನಾಲ್ಕು ಫೂಟ್ ಆದತ್ತು ಸಾಲ. ಹಿಂಗೆ ಎರಡು ಫೂಟಿ ಒಂದು, ದೀಡ್ ಫೂಟಿ ಒಂದು ಅಗಿ ಹಚ್ಚತ್ತಾರ. ಈಗ ಹಚ್ಚಾರ ನೋಡ್ರಿ, ದೀಡು ಎರಡು ಫೂಟಿ ಹಚ್ಚತ್ತಾರ.
ಹೌದರ ಆಗಿಡ್ರಿ ಆ ಕಡೆ. ಹಾಂ.
ಅವ ನೆರೆಹಳ್ಳಿ ಖ್ಯಾತಿಯ ರಾಜೋಣ ಅಲ್ಲಿ ಹಚ್ಚತ್ತಾರ ನೋಡ್ರಿ. ಇದು ಅಷ್ಟು ಹಚ್ಚಾರ, ಈಗ ಒಂದು ಎರಡು ಎಕರೆ ಆಗತ್ತೆ. ಹಾಂ
ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ, ಸೈಲೆಂಟ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಹಾಂ ನಮಸ್ಕಾರ ಗೆಳೆಯರೇ. ಇವ್ರು ನೋಡ್ರಿ ಶ್ರೀಗಂಧ ಕೃಷಿಗಳು ಮಾಡ್ರಿ ನಮ್ಮ ಅಮ್ಮ. ಈಗ ಐದು ವರ್ಷನ ಗಿಡ ಅದಾವ ಶ್ರೀಗಂಧ ಕೃಷಿ. ಇಷ್ಟಿಷ್ಟು ಅದಾವ ನೋಡ್ರಿ. ಇವು ನೋಡ್ರಿ, ಇವು ಇಷ್ಟಿಷ್ಟು ಅದಾವ. ಈಗ ಐದು ವರ್ಷನ ಆಗ್ಯಾವ ಇವು. ಇವಕ್ಕೆ ಹನ್ನೊಂದು ವರ್ಷಗೇನ ಸರ್ಕಾರದಿಂದ ಪ್ರೊಟೆಕ್ಷನ್ ಕೊಡ್ತಾರತ್ತ. ಇವ್ರ ಹಚ್ಚಿ ಐದು ವರ್ಷ ಆಯ್ತು. ಹಾಗೆ ನಡುವ ಬೆಳೆ ತಗೋಬೇಕು. ಇದು ಶ್ರೀಗಂಧ ಒಂದೇ ಬೆಳೆ ಅಲ್ಲ ಇದು. ಇದ್ರ ಏನ್ರಿ ಇದಕ್ಕೆ ಸೈಡ್ ಗಿಡ ಇರ್ಬೇಕು ಅಂದ್ರೆ ಶ್ರೀಗಂಧ ಬೆಳೀತತ್ತೇಳಿ ಫಸ್ಟ್ ತೊಗರಿ ಹಾಕಿದ್ರು ಇಲ್ಲಿ ಸುತ್ತಮುತ್ತ. ಈಗೆಲ್ಲ ತಕೊಂಡು ಮತ್ತೆ ಈಗ ಮೆಕ್ಕೆಜೋಳ ಹಾಕ್ಯಾರ. ಅಂದ್ರೆ ಇದು ಮತ್ತೊಂದು ಆಧಾರಿತ ಗಿಡವಾಗಿ ಇದು ಬೆಳೀತದೆ ಶ್ರೀಗಂಧ. ಇದಕ್ಕೆ ಹದಿನೈದು ವರ್ಷ ಬೇಕ್ರಿ ಇದಕ್ಕೆ. ಅಂದ್ರೆ ಮಾಲ್ ತಯಾರಾಗಿ ಫಳ ಗೌರ್ಮೆಂಟೇ ತೋತದೆ ಇದು. ಕರ್ನಾಟಕದಾಗ ಹೆಚ್ಚಾಗಿ ಯಾರೂ ಮಾಲಾಗತ್ತಿಲ್ಲ, ಎಲ್ಲಾರು ಹಚ್ಚ್ರಿ ಶ್ರೀಗಂಧ. ಇದು ಭಾರಿ ಅದ ಕೃಷಿ. ಇವ್ರು ಮಾಡ್ಯಾರ ನೋಡ್ರಿ. ನೋಡ್ರಿ ಒಂದೊಂದು ಎಷ್ಟೆಷ್ಟು ದಮ್ಮ ಆಗ್ಯಾವ. ಶ್ರೀಗಂಧ ಕೃಷಿ ಮಾಡ್ರಿ ಎಲ್ಲರೂ, ಒಮ್ಮೆ ರೊಕ್ಕ ಬರ್ತದೆ ಇದ್ರದ್ದು. ಚಲೋ ಅದ ಇದ್ರದ್ದು ಶ್ರೀಗಂಧ ಕೃಷಿ. ಈಗ ಒಳಗೆ ಮೆಲೆ ಡೊಬೆ ಹಾಕಿದ್ರು, ಮಾರಿದಾರ ಅವರು. ಸೈಡ ಐದು ಫೂಟಿ ಐದು ಫೂಟ ಶ್ರೀಗಂಧ, ಐದು ಫೂಟಿಗೆ ಒಂದು ಮೆಲೆ ಡೊಬೆ ಇದ್ದು ಅವು ಮಾರಿದಾರ. ಅವು ಎಷ್ಟು ನಾಲ್ಕು ಲಕ್ಷನ ಆಗಿದಾವೆ. ಇಲ್ಲಿ ಮಾರ್ಯಾರ ನೋಡ್ರಿ, ಈಗ ಕಡ್ದು ಬಿದ್ದಾವ ನೋಡ್ರಿ ಹಿಂಗೆ. ಅದಕ್ಕೆ ಶ್ರೀಗಂಧ ಹಚ್ಚ್ರಿ ನೀವು, ಒಳಗೆ ಮೆಲೆ ಡೊಬೆ ಹಾಕ್ರಿ, ಅದ್ರದ್ದು ರೊಕ್ಕ ಆಗ್ತದ. ಆಮ್ಯಾಗ ಇದು ಮೆಕ್ಕೆಜೋಳ ತಕ್ಕೊಳಕ್ಕೂ ಬರ್ತದ, ಇದ್ರದ್ದು ರೊಕ್ಕ ಆಗ್ತದ. ಚಲೋ ಅದ್ರಿ ಇದ್ರದ್ದು. ನೀವು ಮಾಡ್ಕೊರಿ ಶ್ರೀಗಂಧ ಬೆಳೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ.